Hey everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ನನ್ನ Fatloss journey ಹನ್ನೊಂದನೇ ದಿವಸ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ತಾ ಇದ್ದೀರಾ, ತುಂಬ ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇನ್ನು ಕೆಲವರು ವಿಡಿಯೋನ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಮಕ್ಕಳು ಮನೇಲೇ ಇದ್ದರು. ಮಕ್ಕಳು ಮನೇಲಿದ್ದರೆ ಡೇ ಫುಲ್ಲು ಹೋಗ್ಬಿಡುತ್ತೆ. ಮಕ್ಕಳು ಸ್ಕೂಲಿಗೆ ಹೋಗುವಾಗ ಬೆಳಗ್ಗೆ ಎದ್ದು ಎಲ್ಲ ಆಲ್ಮೋಸ್ಟ್ ಅಡುಗೆ ಎಲ್ಲ ಮುಗಿದ್ಬಿಡುತ್ತೆ. ಇನ್ನು ಮಕ್ಕಳು ಬೆಳಗ್ಗೆ ಮನೇಲೇ ಇದ್ದಾರೆ ಅಂಥೇಳಿ, ಅಂದರೆ ವೀಕೆಂಡಲ್ಲಿ ಮನೇಲೇ ಇರ್ತಾರಲ್ಲ, ಆವಾಗ ಎಲ್ಲನೂ ಲೇಟ್ ಆಗಿಬಿಡುತ್ತೆ, ಬ್ರೇಕ್ಫಾಸ್ಟ್, ಲಂಚ್ ಆ ಥರ. ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಉಪ್ಪಿಟ್ಟು ಮಾಡ್ಕೊಂಡು ಉಪ್ಪಿಟ್ಟು ತಿನ್ಕೊಂಡೆ. ಇನ್ನು ಮಧ್ಯಾಹ್ನ ಲಂಚು ಅವ್ರು ಸ್ವಲ್ಪ ಎಕ್ಸಾಮ್ಸ್ ಬರ್ತಾ ಇರೋದ್ರಿಂದ ಅವ್ರಿಗೊಂದು ಸ್ವಲ್ಪ ವರ್ಕ್ ಮಾಡಿಸ್ತಾ ಇದ್ದೆ, ಹಾಗಾಗಿ ಲೇಟ್ ಆಗಿಬಿಡ್ತು. ಅಷ್ಟೊತ್ತರಲ್ಲಿ ಅವ್ರ ಹಸಿವು ಆಗಿಬಿಡ್ತು. ಇನ್ನು ನೈಟ್ ಚಪಾತಿ ಒಂದೆರಡು ಮಿಕ್ಕಿತ್ತು, ಅದೊಂದು ಚಪಾತಿ ಒಂದೊಂದು ಕೊಟ್ಟೆ, ಸದ್ಯಕ್ಕೆ ತಿನ್ಕೊಳ್ಳಿ ಅಂತ. ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೆ ಬೆಂಡೆಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಲೇಟೇ ಆಗಿಬಿಟ್ಟಿತ್ತು, ಆಲ್ಮೋಸ್ಟ್ ಒಂದೂವರೆ ಆಗಿಬಿಟ್ಟಿತ್ತು. ಬೇಗ ಬೇಗ ಮಾಡೋಣ ಅಂತ ಒನ್ ಅವರಲ್ಲಿ ಫಿನಿಷ್ ಮಾಡಿಕೊಂಡೆ, ಕಂಪ್ಲೀಟ್ ಆಯಿತು. ಬಟ್ ಊಟ ಮಾಡೋಕ್ಕೆ ಮೂರು ಗಂಟೆ, ಎರಡೂವರೆ ಮೂರು ಗಂಟೆನೇ ಆಯಿತು. ಹೀಗೆ ಆಗುತ್ತೆ ಯೂಸ್ವಲಿ ವೀಕೆಂಡಲ್ಲಿ, ಆನ್ ಟೈಮ್ ಏನೂ ಆಗೋದಿಲ್ಲ. ನನಗೂ ಯಾಕೋ ಗೊತ್ತಿಲ್ಲ, ವೀಕೆಂಡ್ ಬಂದುಬಿಟ್ರೆ ಬೇಜಾರಾಗುತ್ತೆ. ಯಾಕಂದರೆ ಡೈಲಿ ಮಾಡೋದೇ ಇರುತ್ತಪ್ಪ, ಏನಿವತ್ತು ಸುಮ್ಮನೆ ಕೂತ್ಕೊಳ್ಳೋಣ ಅಂತ ಹಾಗೆ ಕೂತ್ಕೊಂಡ್ಬಿಡ್ತೀನಿ. ನಾ ಈವ್ನಿಂಗ್ ಕುಡಿಯೋಣ ಅಂಥೇಳಿ ಚಿಯಾ ವಾಟರ್ನ ನೆನೆ ಹಾಕಿದ್ದೆ. ಚಿಯಾ ವಾಟರು ಡೇ ಒಂದು ಒಂದು ಸತಿನಾದರೂ ಕುಡಿಲ್ಲ ಅಂದರೆ ಒಂದು ಏಕೋ ಇನ್ಕಂಪ್ಲೀಟ್ ಅನಿಸ್ಬಿಡುತ್ತೆ, ಅಷ್ಟೊಂದು ನನಗೆ ಇಷ್ಟ ಆಗುತ್ತೆ. ನಾವು ಎವ್ರಿ ಡೇ ಊಟ ಆದಮೇಲೆ ಒಂದು ಗ್ಲಾಸ್ ಮಜ್ಜಿಗೆ ಕಂಪಲ್ಸರಿ ತಗೋತಾ ಇದ್ದೀನಿ. ನೀವು ಆದಷ್ಟು ತೊಗೊಳ್ಳಿ, ಸಮ್ಮರ್ ಬರ್ತಾ ಇರೋದ್ರಿಂದ ನೀರು ಮತ್ತು ಮಜ್ಜಿಗೆನ ಜಾಸ್ತಿ ತಗೊಳ್ತಾ ಹೋಗಿ, ಅದು ಕೂಡ ನಿಮಗೆ ಈ ಒಂದು ಫ್ಯಾಟ್ ಲಾಸಲ್ಲಿ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇನ್ನು ಊಟದಲ್ಲಿ ಬೆಂಡೆಕಾಯಿನೂ ತೊಗೊಳ್ಳಿ, ಸೊಪ್ಪು ಪಲ್ಯಗಳನ್ನು ತಗೊಳ್ಳಿ, ಮೊಳಕೆ ಕಾಳನ್ನ ತಗೊಳ್ಳಿ. ಲಾಸ್ಟ್ ಮುಂಚಿನ ವೀಡಿಯೋಗಳನ್ನೆಲ್ಲ ಹೇಳಿದ್ದೀನಿ, ಪ್ರೋಟೀನ್ ಇರೋಂಥ ಫುಡ್ಡನ್ನು ಜಾಸ್ತಿ ತಗೊಳ್ಳಿ ಅಂತ. ಇವತ್ತು ನೈಟ್ Dinner ಗೆ ನಾನೊಂದು ಹೈ ಪ್ರೋಟೀನ್ ಇರುವಂಥ ಚಿಲ್ಲ ಅಂದ್ಕೊಳ್ಳಿ, ದೋಸೆ ಅಂದ್ಕೊಳ್ಳಿ, ಉತ್ತಪ್ಪ ಅಂದ್ಕೊಳ್ಳಿ, ಆ ಥರ ಒಂದು ಮಾಡಿದ್ದೀನಿ. ರೆಸಿಪಿನ ಶೇರ್ ಮಾಡಿದ್ದೀನಿ, ಇಲ್ಲ ನಾನು ಹೇಳ್ತೀನಿ ಕೂಡ ನಿಮಗೆ, ಅದನ್ನು ಕೂಡ ಟ್ರೈ ಮಾಡಿ ಬೇಗ ಮಾಡ್ಕೋಬೋದು. ಅಡುಗೆ ಮಾಡ್ತಾಯಿದ್ನೆಲ್ಲ, ಏನಕ್ಕೋ ಒಂಚೂರು ಹಸಿವು ಅನ್ನಿಸ್ತಾ ಇತ್ತು, ಜಾಸ್ತಿ ಏನಿಲ್ಲ, ಸ್ವಲ್ಪ ಹಸಿವು ಅನ್ನಿಸ್ತಾ ಇತ್ತು. ಹಾಗೆ ಒಂದು ಬಾಳೆಹಣ್ಣನ್ನು ತಿಂದ್ಕೊಂಡೆ, ಚಿಕ್ಕ ಬಾಳೆಹಣ್ಣು. ಇನ್ನು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ಊಟ ಮಾಡಬೇಕು ಅಷ್ಟೇ. ಈಗಂತೂ ಟೂ ಡೇಸಿಂದ ನಂಗೆ ವರ್ಕೌಟ್ ಮಾಡೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ನಾನು ಹೇಳ್ದಿರೋ ಹಾಗೆ ಏನೋ ನನ್ಗೆ ಸ್ವಲ್ಪ ಹುಷಾರು ಹುಷಾರಿಲ್ಲ ಥರ ಅನ್ನಿಸ್ತಾ ಇದೆ. ಕಾಲು ನೋವು, ಬಾಡಿ ಪೇನು, ಹೊಟ್ಟೆ ನೋವು, ಏನು ಲೇಡೀಸ್ ಪ್ರಾಬ್ಲಮ್ ಅಲ್ವಾ, ಅದು ನಿಯರ್ ಆಗ್ತದೆ, ಆ ಥರನೂ ಇರ್ಬೋದೇನೋ, ಸ್ವಲ್ಪ ಅದು ನನಗೆ ಪ್ರಾಬ್ಲಮ್ ಅನ್ನಿಸ್ತಾ ಇದೆ. ಇನ್ನು ರೊಟ್ಟಿ ಮಾಡೋಣ ಅಂಥೇಳಿ ರೊಟ್ಟಿಗೆಲ್ಲ ಮಾಡಿಕೊಂಡು ನೋಡಿ ಆಲ್ಮೋಸ್ಟ್ ರೊಟ್ಟಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ.
ರೊಟ್ಟಿ ಮಾಡಿಕೊಂಡು ಊಟ ಮಾಡೋಣ ಅಂಥೇಳಿ ನಾನಿವತ್ತು ಊಟಕ್ಕೆ ಎರಡು ಜೋಳದ ರೊಟ್ಟಿ, ಬೆಂಡೆಕಾಯಿ ಪಲ್ಯ, ಕ್ಯಾರೆಟು, ಮೂಲಂಗಿ, ಮೊಸರು ಮತ್ತು ಅಗಸೆ ಚಟ್ನಿನ ತಗೊಂಡಿದ್ದೀನಿ. ಅಗಸೆ ಅಗಸೆನ ಡೈಲಿ ಒಂದು ಸ್ಪೂನ್ ಎರಡು ಸ್ಪೂನ್ ತೊಗೊಳ್ಬೇಕಂತೆ. ಹಾಗಾಗಿ ನಾವು ಮರೆತು ಬಿಡ್ತೀವಿ ಹಾಗೆ ತೊಗೊಳಕ್ಕೆ. ಈ ಥರ ಚಟ್ನಿ ಮಾಡಿಟ್ಕೊಂಡ್ರೆ ನೀವು ಊಟದಲ್ಲಿ ಆರಾಮಾಗಿ ತೊಗೋಬೋದು, ಟೇಸ್ಟು ಚೆನ್ನಾಗಿರುತ್ತೆ. ನೀವು ಕೂಡ ಸೇರಿಸ್ಕೊಳ್ಳಿ, ಇದು ನಿಮ್ಮ ಹೇರ್, ಸ್ಕಿನ್ ಮತ್ತು ವೆಯ್ಟ್ ಲಾಸ್ಗೂ ತುಂಬ ಹೆಲ್ಪ್ ಆಗುತ್ತೆ. ಇದಾಗಿತ್ತು ಮಧ್ಯಾಹ್ನದ ಲಂಚು. ವರ್ಕೌಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಏನು ಏನಂತ ಗೊತ್ತಾಗ್ತಾಯಿಲ್ಲ, ಮಾಡಬೇಕು ವರ್ಕೌಟು. ವಾಕಿಂಗ್ ಹೋಗಿಲ್ಲ ಒಂದು ಟೂ ಡೇಸಿಂದ, ಹಿಂಗಾಗ್ಬಿಟ್ಟಿದೆ ಟೂ ಡೇಸು. ಹಾಗಂತ ಏನು ಊಟ ಏನು ಫುಲ್ಲು ಜಾಸ್ತಿ ಏನು ತಿಂತಾಯಿಲ್ಲ ನಾನು, ಏನು ನಾರ್ಮಲ್ ತಿಂತಾಯಿದ್ದೀನಿ ಅಷ್ಟೇ ತಿಂತಾಯಿದ್ದೀನಿ. ಆದರೆ ವರ್ಕೌಟ್ ಒಂದು ಮಾಡೋಕ್ಕಾಗ್ತಾಯಿಲ್ಲ. ನಮ್ಮ ಸೆಕೆಂಡ್ ವೀಕ್ ಟಾರ್ಗೆಟ್ ರೀಚ್ ಆಗಬೇಕು, ಖಂಡಿತ ಮಾಡಬೇಕು. ಏನಕ್ಕೋ ಈ ಥರ ಆಗ್ತಾಯಿದೆ ಈ ಸೆಕೆಂಡ್ ವೀಕಲ್ಲಿ. ಮಾಡೋಣ, ಖಂಡಿತ ಮಾಡೋಣ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ನೋಡಿ ತೊಗೊಂಡಿದ್ದೀನಿ. ಕೆಲವೊಂದ್ಸಲ ನಾನು ವೀಡಿಯೋ ಆನ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇರ್ತೀನಲ್ವ, ಹಂಗಾಗ್ಬಿಡುತ್ತೆ. ಆನೇ ಇರೋದಿಲ್ಲ ಕೆಲವೊಂದ್ಸಲ ವೀಡಿಯೋ ಕ್ಯಾಮ್ರಾ, ಆ ಥರ ಬಿಟ್ಬಿಟ್ಟಿರ್ತೀನಿ, ಮರ್ತ್ಬಿಟ್ಟಿರ್ತೀನಿ. ಸೊ ನಾ ಈವ್ನಿಂಗಿಗೆ ಎಲ್ಲರಿಗೂ ಟೀ ಮಾಡಿಕೊಟ್ಟು ನಾನು ಇಲ್ಲಿ ಚಿಯಾ ವಾಟರ್ನ ತಗೋತಾ ಇದ್ದೀನಿ. ತಲೆಯೆಲ್ಲ ಬಾಚ್ಕೊಂಡು ಏನೋ ಸ್ವಲ್ಪ ಅನ್ಕಂಫರ್ಟೇಬಲ್ ಆಗ್ತಾಯಿತ್ತು ಆ ಥರ. ಹಾಗಾಗಿ ಎಲ್ಲರಿಗೂ ಟೀ ಕೊಟ್ಟು ನಾನು ಇದನ್ನು ತಗೋತಾ ಇದ್ದೀನಿ. ಇನ್ನು ನೈಟ್ Dinner ಗೆ ಚೀಲ ಮಾಡಿದ್ರಾಯಿತು ಅಂಥೇಳಿ ಬಿಟ್ಬಿಟ್ಟೆ. ಮಕ್ಕಳು ಎಕ್ಸಾಮ್ಸ್ ಬರ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ ಆಗ್ತಾಯಿದೆ. ಅದು ಸ್ವಲ್ಪ ಟೈಮ್ ಹೋಗ್ತಾಯಿದೆ ಅಲ್ಲೂ ಕೂಡ. ನನಗೆ ಎಡಿಟಿಂಗ್ ಕೂಡ ಒಂದೊಂದು ಸತಿ ಟೈಮ್ ಸಿಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದೆ. ಎಷ್ಟೋ ಸರ್ತಿ ಬೆಳಗ್ಗೆ ಎದ್ದು ನಾನು ವಾಯ್ಸ್ ಓವರ್ ಕೊಡ್ತೀನಿ, ಇಲ್ಲ ನೈಟ್ ವಾಯ್ಸ್ ಓವರ್ ಕೊಡ್ತೀನಿ, ಹಿಂಗಾಗ್ತಾಯಿದೆ. ಇನ್ನು ನೋಡಿ ನೈಟ್ Dinner ಗೆ ನಾನು ಇದನ್ನು ಮಾಡ್ಕೊತಾ ಇದ್ದೀನಿ. ಲೌಕಿ ಸೋರೆಕಾಯಿ ಬರುತ್ತಲ್ಲ, ಸೋರೆಕಾಯಿನ ಚೆನ್ನಾಗಿ ಹೆರ್ಕೊಳ್ಳಿ. ಹೆರ್ಕೊಂಡಾದ್ಮೇಲೆ ಕ್ಯಾರೆಟನ್ನು ಹೆರ್ಕೊಳ್ಳಿ. ಅದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಇರುತ್ತಲ್ಲ, ಇದನ್ನು ಸೇರಿಸಿ ಮೊಸರು, ಅರಿಶಿನ, ಜೀರಿಗೆ, ಎಳ್ಳು, ಬಿಳಿ ಎಳ್ಳು ಈ ಥರ ಸೇರಿಸಿ ಅದಕ್ಕೆ ನೀವು ಕಡಲೆ ಹಿಟ್ಟನ್ನು ಸೇರಿಸ್ಬೋದು. ಅದು ನೀರೇನು ಹಾಕೋ ಅವಶ್ಯ ಅವಶ್ಯಕತೆ ಇಲ್ಲ, ಅದರಲ್ಲೇ ನೀರು ಬಿಡುತ್ತೆ ಅದು. ಚೆನ್ನಾಗಿ ಕಲಸಿ ಇಟ್ಬಿಡಿ. ಉಪ್ಪೆಲ್ಲ ಉಪ್ಪೆಲ್ಲ ಹಾಕಿ ಕಲಸಿ ಇಟ್ಬಿಡಿ. ಅದಾದಮೇಲೆ ಅದು ಸ್ವಲ್ಪ ನೀರೆಲ್ಲ ಇಟ್ಕೊಂಡಿರುತ್ತಲ್ಲ, ಆವಾಗ ನೀವು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನಿಮ್ಗೆ ಎಷ್ಟು ತೆಳು ಬೇಕು ಅಷ್ಟು ಥರದ ತೆಳು ಮಾಡಿಕೊಂಡು ಒಂದು ಚೀಲ ಮಾಡೋ ಲೆವೆಲ್ಗೆ ಮಾಡ್ಕೊಂಡು ಇಟ್ಕೊಳ್ಳಿ. ಬೇಗ ಆಗಿಬಿಡುತ್ತೆ, ಹೆಲ್ದಿ ಕೂಡ. ಫುಲ್ಲು ಇದರಲ್ಲಿ ಸೋರೆಕಾಯಿ ಇರೋದ್ರಿಂದ ಹೆಲ್ದಿ ಕೂಡ ಆಗಿರುತ್ತೆ. ಟ್ರೈ ಮಾಡಿ ಈ ರೆಸಿಪಿನ. ಇಷ್ಟ ಆದರೆ ಹೇಳಿ ಕಮೆಂಟಲ್ಲಿ. ಬೇಗ ಆಗುತ್ತೆ. ನೀವು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೂಡ ಈ ಥರ ಮಾಡಿಕೊಡ್ಬೋದು. ಚಿಕ್ಕ ಚಿಕ್ಕದಾಗಿ ಮಾಡಿ ಲಂಚ್ ಬಾಕ್ಸಿಗೆ ನೀವು ಮಾಡಿಕೊಡ್ಬೋದು. ಈ ಥರದ್ದನ್ನು ನಾನು ಎರಡು ತಗೊಂಡೆ ನೈಟ್ Dinner ಗೆ. ಎಲ್ಲರಿಗೂ ಇದನ್ನೇ ಮಾಡಿದ್ದೆ.
ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಟ್ರೈ ಮಾಡಿ. ಇದರ ಜೊತೆಗೆ ನೀವು ಚಟ್ನಿ ಕೂಡ ಮಾಡ್ಕೋಬೋದು, ಇಲ್ಲ ಅಂತಂದರೆ ಇದರಲ್ಲೇ ನೀವು ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಂಡು ಆ ಥರ ಕೂಡ ಮಾಡ್ಕೊಂಡು ತಿನ್ಬೋದು. ಈಗ ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಒಂದು ಮೋಟಿವೇಶನ್ ಸಿಕ್ಕಾಗುತ್ತೆ ಅಂತ ಕೇಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇವತ್ತಿನ ಡೇ ಈ ರೀತಿ ಕಂಪ್ಲೀಟ್ ಆಯಿತು. Thank you for watching.